ಹಲೋ ಫ್ರೆಂಡ್ಸ್, ಇವಾಗ ನಾನು ಕಡಲೆಬೇಳೆ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಒಂದೂವರೆ ಕಪ್ಪು ಕಡಲೆಬೇಳೆನ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಎರಡೂವರೆ ಕಪ್ಪು ಬೆಲ್ಲ ಪುಡಿ ಮಾಡಿಟ್ಟಿದ್ದೀನಿ. ಒಂದೂವರೆ ಕಪ್ಪು ತೆಂಗಿನ ತುರಿ ತುರಿದಿಟ್ಟಿದ್ದೀನಿ. ಅರ್ಧ ಲೋಟ ಅಕ್ಕಿ, ಸ್ವಲ್ಪ ಜೀರಿಗೆ ಹುರಿದ್ಬಿಟ್ಟು ನೆನೆಸ್ಬಿಟ್ಟು ಮೂರು ಸಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹಾಕ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿ ಈ ಥರ ರುಬ್ಕೊಂಬಿಡ್ಬೇಕು. ಇವಾಗ ಹುರಿದಿಟ್ಟಿರೋ ಅಕ್ಕಿ ಮತ್ತು ಜೀರಿಗೆ ಇದೆಯಲ್ಲ, ತೊಳೆದಿಟ್ಟಿರೋದು, ಇದನ್ನು ತೆಂಗಿನಕಾಯಿ ಜೊತೆ ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತೆ ರುಬ್ಕೋಬೇಕು ನುಣ್ಣಕ್ಕೆ. ಈ ಥರ ಸಣ್ಣಕ್ಕೆ ರುಬ್ಕೊಂಬಿಡ್ಬೇಕು. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಬೋಗಣಿ ಇಟ್ಬಿಟ್ಟು ಇದನ್ನು ಬಿಸಿ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಇಷ್ಟು ನೀರು ಹಾಕ್ಕೊಂಬಿಡ್ಬೇಕು. ಈ ಥರ ಹದ ಬರೋ ಥರ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದು ಕುದಿ ಬರೋ ತನಕ ಕುದಿಸ್ಬೇಕು. ಈ ಥರ ಕುದೀತಾ ಇರಬೇಕದು. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹುರ್ಕೊಬಿಡ್ಬೇಕು. ಫಸ್ಟು ಗೋಡಂಬಿ ಹಾಕ್ಕೊಂಬಿಡ್ಬೇಕು. ಸ್ವಲ್ಪ ಹಣ್ಣಾದರೆ ಸಾಕು, ಹುಳಿ ಬಂದುಬಿಡುತ್ತೆ ದ್ರಾಕ್ಷಿ ಜಾಸ್ತಿ ಇದಾದರೆ. ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ದ್ರಾಕ್ಷಿ ಸ್ವಲ್ಪ ಹಣ್ಣು ಮಾಡಿಕೊಂಡ್ರೆ ಸಾಕು. ತುಪ್ಪದಲ್ಲಿ ಹುರಿಬೇಕಿದು. ಆಮೇಲೆ ಸ್ವಲ್ಪ ಏಲಕ್ಕಿನ ಈ ಥರ ಜಜ್ಜಿಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡ್ಬಿಡ್ಬೇಕು ಲಾಸ್ಟಿಗೆ ಹಾಕೋದಕ್ಕೆ. ನೋಡಿ, ಇದು ಆಫ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಈ ಕಡೆ ಇಲ್ಲಿ ಕುದೀತಾ ಇದೆ. ಈ ಥರ ಮೋಚ್ತಾನೇ ಇರಬೇಕು ನೋಡಿ. ಪಾಯಸ ಮೋಚಿಲ್ಲ ಅಂದರೆ ಅಡಿ ಹಿಡಿದ್ಬಿಡುತ್ತೆ. ಈ ಥರ ಸ್ವಲ್ಪ ಮೋಚಿ ಸ್ವಲ್ಪ ಕುದಿ ಬರೋ ತನಕ ಮೋಚ್ತಾನೇ ಇರಬೇಕು. ಇವಾಗ ಇದರಲ್ಲಿ ಏನಿದೆ ಅಂದರೆ ಬರೀ ಅಕ್ಕಿ, ಕಾಯಿ, ಸ್ವಲ್ಪ ಜೀರಿಗೆ, ನೀರು ಹಾಕಿದ್ದೀನಿ. ಇನ್ನು ಉಪ್ಪು ಬೆಲ್ಲ ಎಲ್ಲ ಆಮೇಲೆ ಸೇರಿಸ್ಕೋಬೇಕು. ನೋಡಿ, ಸ್ವಲ್ಪ ಕುದಿ ಬರೋ ತನಕ ಕುದಿಸ್ಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇಷ್ಟು ಕುದಿ ಬರಬೇಕು. ಅಕ್ಕಿ ಚೆನ್ನಾಗಿ ಕಾಯಿ ಜೊತೆ ಮಿಕ್ಸ್ ಆಗಿ ಕುದಿ ಬಂದಮೇಲೆ, ಈ ಥರ ಕುದಿ ಬಂದಮೇಲೆ ಇವಾಗ ನೀವು ಬೇಳೆ ಬೇಯಿಸಿಟ್ಕೊಂಡಿದ್ರಲ್ಲ ಕಡಲೆಬೇಳೆ, ನೀರು ಸಮೇತವಾಗಿ ಹಾಕ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಅದಾಗುವಷ್ಟು ಬೇಳೆನ ಹಾಕ್ಕೊಂಬಿಡ್ಬೇಕು. ಸ್ವಲ್ಪ ಕುದಿಸ್ಬೇಕು ಚೆನ್ನಾಗಿ. ಕುದಿ ಬಂದ ನಂತರ ಇವಾಗ ಬೆಲ್ಲ ಹಾಕ್ಕೊಂಬಿಡ್ಬೇಕು. ರುಚಿಗೆ ತಕ್ಕಷ್ಟು ಬೆಲ್ಲ ನೋಡಿಕೊಂಡು ಹಾಕಿ.
ಇವಾಗ ಬೆಲ್ಲ ಸ್ವಲ್ಪ ಕುದಿ ಬಂದಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಬಿಡ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡ್ಬೇಕು. ಚೆನ್ನಾಗಿ ಕುದಿ ಬರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಕುದಿ ಬರಬೇಕು, ಹಿಂಗೆ ಚೆನ್ನಾಗಿ ಕುದಿಬೇಕು, ಹದ ಹಿಂಗಿರಬೇಕು ಕಡಲೆ ಪಾಯಸ ಅಂದರೆ. ಇವಾಗ ಏನು ಮಾಡಬೇಕು ಅಂದರೆ, ನೀವು ಇಲ್ಲಿ ಏಲಕ್ಕಿ ಕ ಪುಡಿ ಮಾಡಿಟ್ಟಿದ್ದೀರಲ್ಲ, ಆ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಐ ನಾಲ್ಕರಿಂದ ಐದು ಏಲಕ್ಕಿ ಸಾಕು. ಪುಡಿ ಮಾಡಿಟ್ಟಿದ್ರಲ್ಲ ಅದನ್ನ ಹಾಕ್ಕೊಳ್ಳಿ. ಈಗ ರುಚಿ ನೋಡಿ, ಪ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಅಷ್ಟೇ ಸಾಕು. ಉಪ್ಪೆಲ್ಲ ಹಾಕ್ಕೊಳ್ಳಿ. ಆಮೇಲೆ ಇದು ಒಂದು ಕುದಿ ಬಂದ ಮೇಲೆ ಲಾಸ್ಟಲ್ಲಿ ಇವಾಗ ನೀವು ದ್ರಾಕ್ಷಿ ಮತ್ತು ಗೋಡಂಬಿನ ಹುರಿದ್ಬಿಟ್ಟು ಇಟ್ಕೊಂಡಿದ್ರಲ್ಲ ತುಪ್ಪದಲ್ಲಿ, ಅದನ್ನು ಸೇರಿಸ್ಬೇಕು ಲಾಸ್ಟಲ್ಲಿ. ಹಾಕ್ಬಿಟ್ಟು ಒಂದು ಕುದಿ ಬಂದರೆ ಆಯಿತು. ಕುದೀತಾ ಇದೆ ನೋಡಿ. ನೋಡಿ, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದಿಟ್ಟಿರೋದು ಹಾಕಿದ್ದೀನಿ. ಬಿಟ್ಟು ಮತ್ತೆ ಕಲಿಸ್ಕೊಂಡ್ಬಿಡ್ಬೇಕು ಹಿಂಗೆ. ಈಗ ಒಂದು ಸಲ ಕುದಿ ಬಂದರೆ ಕಡಲೆ payasa ready. Thank you friends. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.